ನಾವೀಗ ತರಕಾರಿ ಇಲ್ಲ, ತರಕಾರಿ ರೇಟ್ ಆಗ್ಯಾವೆ, ತಗೊಳಕ್ಕಾಗ್ತಾಯಿಲ್ಲ, ಸಂತೆಗೆ ಹೋಗ್ತಿಲ್ಲ ಅಂದಾಗ ನಮ್ಮಲ್ಲಿ ನ್ಯಾಚುರಲ್ ಸಿಗೋವನ್ನ ತಗೊಂಬಂದು ಇದಕ್ಕೆ ಏನು ತರಕಾರಿ ಬೇಕಾಗಿಲ್ಲ, ಏನು ಬೇಕಿಲ್ಲ. ಭಾಳ ಕಾಸ್ಟ್ಲಿ ಅಂದರೆ ಈರುಳ್ಳಿ ಒಂದೇ. ಹಲೋ, ನಮಸ್ಕಾರ. ದಿ ಸಿದ್ದೂಸ್ ಕಿಚನ್ ಸ್ಪೈಸ್ ಬ್ರಷ್ಗೆ ಸ್ವಾಗತ, ಸುಸ್ವಾಗತ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಜೀವನದ ಸಾರ ಆಹಾರ. ಆಹಾರ ಇಲ್ಲದೆ ಜೀವನ ನಡೆಯೋದಿಲ್ಲ. ಈವನ್ ನಾವು ಪ್ರಾಣ ಮುಖ್ಯ ಅಂದ್ರೂ ಆಹಾರ ಇಲ್ಲದೆ ಪ್ರಾಣ ದೇಹದಲ್ಲಿ ಇರೋಕ್ಕಾಗಲ್ಲ. ಆಹಾರ ಇಲ್ಲಂದ್ರೆ ಪ್ರಾಣನು ಹೊರಟೋಗುತ್ತೆ. ಆಹಾರ ಅಂದ್ರೇನು? ನಮಗೆ ಶಕ್ತಿ ಕೊಡುವಂಥದ್ದು. ನಿಮ್ಮ ದೇವರು ಏನು ಮಾಡಿ ಪ್ರಕೃತಿಯಲ್ಲಿ ಒಂದಿದೆ. ನಮ್ಮ ಜೀವನ ನಿಂತಿರದೆ ದಿನಾಚಾರ, ಋತಾಚಾರ ಇರುತ್ತೆ. ಋತುಗಳ ಪ್ರಕಾರ ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ, ಹಿಂಗೆ ಆ ಸೀಸನ್ಗಳ ಪ್ರಕಾರವಾಗಿ ನಾವು ನಮ್ಮ ಆಹಾರ ಪದ್ಧತಿನ ಅಳವಡಿಸ್ಕೊಂಡು ಹೋದಾಗ ಇದು ಶಕ್ತಿ ನೀವು ಭಾಳ ಚೆಕ್ ಮಾಡಿ ನೋಡ್ರಿ, ದೇವ್ರ ಪ್ರಕೃತಿಯಲ್ಲಿ ಹೆಂಗ್ ಕೊಟ್ಟಿದ್ದಾರೆ ಅಂದ್ರೆ ಯಾವ ಸೀಸನ್ಗೆ ಏನ್ ಬೇಕು, ಯಾವ ಸೀಸನ್ಗೆ ಏನ್ ಬೇಕು, ಯಾವ ಸೀಸನ್ ಯಾವ ಬರಬೇಕು. ಈಗ ನಾವು ಚಿಕ್ಕ ಹುಡುಗರಿದ್ದಾಗೆಲ್ಲ ನೋಡ್ತಾ ಇದ್ದೆ, ಅವರೆಕಾಳು ಅಂದ್ರೆ ನಮಗೆ ಡಿಸೆಂಬರ್ ಜನವರಿನೇ ಸಿಕ್ತಿದ್ದೊರ್ತು ಅವಾಗ ಹಿಂದಿನ ಕಾಲದಲ್ಲಿ ನೀವು ಯಾವ ಮತ್ತೆ ಸಿಗ್ತಾನೆ ಇದ್ದಿಲ್ಲ. ಈಗ ಸೀಸನ್ ಇಲ್ಲ, ರೀಸನ್ ಇಲ್ಲ ಅನುಭವಿಸಿದಾಗೆ ಆಕ್ಚುಲಿ ಗೊತ್ತಾಗೋದು ಆರೋಗ್ಯ ಅಂದ್ರೆ ಏನು. ಹಾಗಾಗಿ ಏನ್ ಮಾಡಿದ್ರೆ ಋತುಗಳಲ್ಲಿ ಯಾವುದು ಸಿಗುತ್ತೆ, ಯಾವುದೇ ಸೀಸನ್ ಅಲ್ಲಿ ನೀವು ಬಾರೆಹಣ್ಣು ಬರಲಿ, ಕವಳೆಹಣ್ಣು ಬರಲಿ, ಉಳುಪೆಹಣ್ಣು ಬರಲಿ, ದೇವರಂತೂ ಎಲ್ಲ ಸೀಸನ್ಗೂ ಕೊಟ್ಟಿರ್ತಾರೆ. ಈಗ ಸೀಸನ್ ನಾನು ಏನ್ ಮಾಡ್ತಿದ್ದೀನಿ, ಈಗ ನಾವೇನಂತಿಲ್ಲ ಕೈಮಾ ಉಂಡೆ ಮಸಾಲ ಅಂತಂದು ಅಂಥದ್ದೇ ಈಗ ವೆಜ್ಜಿನಲ್ಲಿ ತೊಗರಿ, ಹಸಿ ತೊಗರಿ, ಹಸಿ ತೊಗರಿಯಿಂದ ಉಂಡೆ ಮಸಾಲ ಮಾಡ್ತಾ ಇದ್ದೀನಿ. ಅದೇ ಈಕ್ವಲ್ ಯಾರು ನಾನ್ ವೆಜ್ ಇರ್ತಾರಲ್ಲ ಅವ್ರು ಹೆಂಗೆ ಎಂಜಾಯ್ ಮಾಡ್ತಾರಲ್ಲ ಅದಕ್ಕಿಂತಲೂ ಬಹಳ ಚೆನ್ನಾಗಿ ನಾವು ಇದನ್ನ ಎಂಜಾಯ್ ಮಾಡ್ಬೋದು. ಈ ಪಲ್ಯನ ಹೆಂಗ್ ಬೇಕು ನೋಡ್ಕೊಳ್ಳೋಣ. ಕೊತ್ತಂಬರಿ, ಈರುಳ್ಳಿ, ತೊಗರಿ ಕಾಳು, ಎಣ್ಣೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರದ ಪುಡಿ, ಧನಿಯಾ ಪುಡಿ, ಗೋಡ ಮಸಾಲ, ಕಡಲೆಬೇಳೆ ಹಿಟ್ಟು, ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಸಾಸಿವೆ, ಪಲಾವ್ ಎಲೆ, ಉಪ್ಪು, ಹಸಿಮೆಣಸಿನಕಾಯಿ, ಒಣ ಕೊಬ್ಬರಿ ತುರಿ, ಗಸಗಸೆ. ಮೊದಲೇನು ಮಾಡ್ಕೊಳೋದು ಕಾಳನ್ನ ಭಾಳ ನುಣ್ಣಗೆ ರುಬ್ಕೋಬೇಡ್ರಿ, ಉಂಡೆ ಕಟ್ಟಕ್ಕೆ ಬರ್ಬೇಕಷ್ಟೇ. ಸರಿ ಸರಿ ಒಂದು 80% 70% ರುಬ್ಕೊಂಡು ಹಿಂಗೆ ಮುಟ್ಟಿಗೆ ಮಾಡಿದರೆ ಉಂಡೆ ಆಗಬೇಕು. ಆ ಲೆವೆಲ್ ಕಟ್ಟಿರ್ಬೇಕು. ಮತ್ತೆ ಏನೇನು ಹಾಕ್ಬೇಕು ಅದಕ್ಕೆ? ಇದಕ್ಕೀಗ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ, ಆಮೇಲೆ ಸ್ವಲ್ಪ ಅಳ್ಳುಪ್ಪು ಹಾಕೋಣ. ಅಳ್ಳುಪ್ಪು ಹಾಕಿ ಇದೇನು ಮಾಡೋಣ, ಪೇಸ್ಟ್ ಮಾಡ್ಕೊಂಬರಕ್ಕೆ ಇದನ್ನು ನಾನು ತೊಗರಿಬೇಳೆನ, ಹಸಿ ತೊಗರಿಬೇಳೆನ ರುಬ್ಕೊಂಬಂದಿದ್ದೀನಿ. ರುಬ್ಕೊಂಬಂದು ಈಗ ಉಂಡೆ ಮಾಡ್ಬೇಕಲ್ಲ, ಉಂಡೆ ಕಟ್ಟಿದ್ರೆ ಬರೀ ಇದೊಂದಿದ್ರೆ ಆಗೋದಿಲ್ಲ. ಅದಕ್ಕಾಗಿ ಏನು ಮಾಡೋಣ, ಇದಕ್ಕೆ ಸ್ವಲ್ಪ ಕಡಲೆಬೇಳೆ ಹಿಟ್ಟನ್ನ ಕಲಸ, ಬೈಂಡಿಂಗ್ಗೆ ಕಡಲೆಬೇಳೆ ಹಿಟ್ಟು ಕಲಸ್ಕೊಂತ ಹೋಗ. ನಾನು ಮಿಕ್ಸಿಗೆ ಹಾಕ್ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಹಾಕೋದನ್ನು ಮರ್ತ್ಕೊಂಡಿದ್ದೆ. ಈಗ ಮತ್ತೆ ಮಿಕ್ಸಿ ಮಾಡಿ ಅದನ್ನು ಸೇರಿಸ್ತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಬೇಕಾದ್ರೆ ಮರ್ತ್ಕೊಂಡಿದ್ದೆ. ಸೊ ಎಲ್ಲದನ್ನು ಸೇರಿಸಿಗ ಚೆನ್ನಾಗಿ ಬೈಂಡಿಂಗ್ ಮಾಡಿ ಸಣ್ಣ ಸಣ್ಣ ನೋಡಿ, ಬೈಂಡಿಂಗ್ ಎಷ್ಟು ಬಿಗಿದೆ, ಟೈಟ್ ಆಗಿದೆ. ಸೊ ಹಿಂಗೆ ಸಣ್ಣ ಸಣ್ಣ ಉಂಡೆ, ಅವನ್ನ ಸಣ್ಣ ಸಣ್ಣ ಉಂಡೆ ಮಾಡಿ ಒಂದು 5 ನಿಮಿಷ 10 ನಿಮಿಷ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಏನಾಗುತ್ತೆ, ಟೈಟ್ ಬರುತ್ತೆ. ಅವಾಗ ನಾವು ಎಣ್ಣೆಲಿ ಹಾಕಿ ಇದರಲ್ಲಿ ಹಾಕಿದ್ರೆ ಒಳ್ಳೆಯದಿಲ್ಲ. ಈಗ ನೆಕ್ಸ್ಟ್ ಆ ಮಸಾಲೆ ಮಾಡ್ಕೊಳಕ್ಕೆ ಏನೇನು ಬೇಕಾದ್ರೆ ನೋಡ್ಕೊಂಡು, ಈ ಮಸಾಲೆ ಮಾಡ್ಕೊಳಕ್ಕೆ ನಾನು 2 ಚಮಚ ಎಣ್ಣೆ ಹಾಕಿದ್ದೀನಿ, ಸಾಸಿವೆ, ಜೀರಿಗೆ, ಗಸಗಸೆ, ಒಣ ಕೊಬ್ಬರಿ, ಇದಕ್ಕೆ ಈರುಳ್ಳಿ ಹಾಕ್ಬಿಡೋಣ. ಈರುಳ್ಳಿ ಹಾಕಿ ಮಸಾಲೆ ಮಾಡ್ಕೋಬೇಕು. ಮಸಾಲೆ ಮಾಡ್ಕೊಳಕ್ಕೆ 1, 2, 3 ಚಮಚ ಎಣ್ಣೆ ಹಾಕೋಣ. ಸಾಸಿವೆ, ಜೀರಿಗೆ, ಶುಂಠಿ, ಶುಂಠಿ ಬೆಳ್ಳುಳ್ಳಿ ಸರಿ. ಈಗ ಅದಕ್ಕೆ ನಾವು ರುಬ್ಕೊಂಡು ಬಂದಂಥ ಮಸಾಲಾನ ಎಷ್ಟು ಶಕ್ತಿ ಕೊಡುತ್ತೆ ಅಂದರೆ, ಹಸಿಯನ್ನು ತಿಂತಾ ಇದ್ರೆ ಭಾಳ ಶಕ್ತಿ ಕೊಡುತ್ತೆ. ಇಲ್ಲಿ ನಮ್ಗೆ ಹಂಗೆ ರೈತರಿಗೆ ಏನಪ್ಪ ಅಂದರೆ ಹಸಿ ಜೋಳ ಸುಟ್ಕೊಂಡು ತಿನ್ನೋದು, ಹಸಿ ರಾಗಿ ಸುಟ್ಕೊಂಡು ತಿನ್ನೋದು, ಹಂಗಾಗಿ ಸ್ವಲ್ಪ ಗಟ್ಟಿತನ ಕಾಮನ್ ಆಗಿ ಬಂದೇ ಬರುತ್ತೆ. ಅದು ಅಲ್ಲದೆ ಸೂರ್ಯ ಸಾವಿರ ಔಷಧ, ನಮ್ಮ ಸೂರ್ಯ ಇದನ್ನೆಲ್ಲ ಸಾವಿರ ಔಷಧ, ಸೂರ್ಯ ಬಿಸಿಲಿನಲ್ಲಿ ಸಾವಿರಾರು ಔಷಧ ಇರ್ತವೆ. ಮನುಷ್ಯ ಬಿಸಿಲಿಗೆ ಒಗ್ಗಿಕೊಂಡ್ರೆ ಅರ್ಧ ರೋಗನ ಕಮ್ಮಿ. ಸ್ವಲ್ಪ ಕುದೀಲಿ, ಹಸಿ ವಾಸನೆ ಎಲ್ಲ ಹೋಗಲಿ.
ಒಂದು ಅರ್ಧ ಚಮಚ ಖಾರದ ಪುಡಿ, ಒಂದು ಅರ್ಧ ಚಮಚ ಧನಿಯಾ ಪುಡಿ, ಅರಿಶಿಣ, ಪಲಾವ್ ಎಲೆ, ಸ್ವಲ್ಪ ಅಳ್ಳುಪ್ಪು. ಅಳ್ಳುಪ್ಪು ಒಳ್ಳೆ ರುಚಿ ಕೊಡುತ್ತೆ. ಅಡುಗೆ ರುಚಿ ಬರ್ಬೇಕಂದ್ರೆ ಸ್ವಲ್ಪ ಅಳ್ಳುಪ್ಪು ಹಾಕಿದ್ರೇನೆ ಒಳ್ಳೆ. ತೆಲುಗಿನಲ್ಲಿ ಒಂದು ಮಾತಿದೆ, గింజ బయట గుంజ, గింజ బయట గుంజ ఉంటే ಅದು ಹೊಟ್ಟೆ నింపెందుకి. గింజ బయట గుంజ ఉంటే. గింజ ಅಂದರೆ ಬೀಜ, ಗುಂಜ ಅಂದರೆ ಸಿಪ್ಪೆ, ನಾರು. ಅಂದರೆ ಬೀಜದ ಮೇಲೆ ನಾರು ಸಿಪ್ಪೆ ಇದ್ದರೆ ಅದು ಹೊಟ್ಟೆ ತುಂಬಿಸ್ಕೊಳ್ಳೋ ಕಷ್ಟ ಬರುತ್ತೆ, ಶಕ್ತಿ ಕೊಡೋದಿಲ್ಲ. ಮಾವಿನ ಹಣ್ಣು ಅವೆಲ್ಲ ಇರ್ತಾವಲ್ಲ, ಅವು ಬೀಜದ ಮೇಲೆ ಇದಿರ್ತವೆ. ಅದೇ గింజ లోపల ಅಂದರೆ ಸಿಪ್ಪೆ ಒಳಗಡೆ ಪಪ್ಪು ఉంటే, ಪಪ್ಪು ఉంటే ಬೀಜ ఉంటే ಅದು ఖచ్చితంగా బలమిస్తుంది. ಅಂದರೆ ಯಾವ ಸಿಪ್ಪೆ ಒಳಗಡೆ ಬೀಜ ಇರ್ತಾವಲ್ಲ, ಅವು ನಮಗೆ ಗ್ಯಾರಂಟಿ ಶಕ್ತಿ ಕೊಡ್ತವೆ. ಯಾವ ಅಂತೀರಿ? ಈಗ ಬಾದಾಮಿ ತಗೊಳ್ಳಿ, ಅದು ಒಳಗಡೆ ಬೀಜ ಇರುತ್ತೆ. ತೆಂಗಿನಕಾಯಿ ತಗೊಳ್ಳಿ, ಅದು ಒಳಗಡೆ ಬೀಜ ಇರುತ್ತೆ. ಮತ್ತೆ ನೀರು ಹಾಕೋಣ. ಸೊ ಹತ್ತತ್ರ ಒಂದು ಅರ್ಧ ಲೀಟರ್ ಕುದಿಸ್ತಾ ಇದೆ. ಸ್ಮೆಲ್, ಮಸಾಲ ಸ್ಮೆಲ್ ಘಮ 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 ಬರ್ತಾ ಇದೆ. ಈಗ ಏನು ಮಾಡಬೇಕು? ಸ್ವಲ್ಪ ಸ್ಲೋ ಮಾಡ್ಕೊಂಡು ಒಂದೊಂದನ್ನೇ ಹೀಗೆ ಉಂಡೆನ ಅದರೊಳಗಡೆ ಬಿಟ್ಟು ಅಲ್ಲಾಡಿಸ್ಬೇಡಿ. ಸ್ವಲ್ಪ ಅದು ಕುದ್ದು ಸೆಟ್ ಆಗೋವರೆಗೂ ಅಲ್ಲಾಡ್ಸೋಕೆ ಹೋಗೋದು ಬೇಡ. ಆಮೇಲೆ ಬೇಕಾದ್ರೆ ಟರ್ನ್ ಮಾಡೋಣಂತೆ. ಒಂದು 10 ನಿಮಿಷ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಅದೆಲ್ಲ ಮಸಾಲೆ ಬಿಟ್ಟಬೇಕು. ಇಲ್ಲ, ಒಂದು ಕೆಲಸ ಮಾಡ್ಬೋದು, ತೊಗರಿ ಕಾಳು ಏನಿದೆಲ್ಲ ಒಂದು ಅರ್ಧ ಕುದಿಸಿಬಿಟ್ರೆ ಸ್ವಲ್ಪ ಬೇಗ ಆಗುತ್ತೆ. ನೋಡಿ ಕಲರು ಹೆಂಗೆ ಬರ್ತದೆ. ಕೈಮಾ ಕೈಮಾ ಉಂಡೆ ಸ್ವಲ್ಪ ಮುಚ್ಚಳ ಮುಚ್ಚಿ ಸಣ್ಣ ಸ್ವಲ್ಪ ಬೇಯಿಸ್ಬಿಡೋಣ. ಸ್ವಲ್ಪ ಬೆಲ್ಲ ಹಾಕೋಣ, ಸ್ವಲ್ಪ ಕೊತ್ತಂಬರಿ ಹಾಕೋಣ. ಸೇಮ್ ಹೆಂಗೆ ಬಂದಿದೆ ಆ ಕಲರು, ಆ ಸ್ಟ್ರಕ್ಚರು. ಇದು ರೊಟ್ಟಿ ಜೊತೆಲಿ, ಚಪಾತಿ ಜೊತೆಲಿ ಭಾಳ ಬ್ಯೂಟಿಫುಲ್ ಆಗಿರುತ್ತೆ. ಓಕೆ, ಈಗ ಇದನ್ನು ಡಿಶ್ ಔಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕೊನೆಯಲ್ಲಿ ಎಣ್ಣೆ ಹಾಕ್ತಾ ಇದ್ದೀನಿ. ಹೌದಾ? ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ. ನಾವು ನೇಚರಲ್ಲಿ ಸಿಗುವಂಥ ವಸ್ತುಗಳನ್ನ ತಗೊಂಡು ಅಡುಗೆ ಮಾಡ್ಕೊಂಡು ತಿಂದಾಗ 100%, 100%, 100% ನಮಗೆ ಆರೋಗ್ಯ ಕೊಡುತ್ತೆ. ಸರ್, ಊಟ ಮಾಡೋಕ್ಕೆ ದೇವರು ಬಾಯಿ ಕೊಡ್ಬೇಕು ಸರ್. ಊಟ ಮಾಡೋದಕ್ಕೆ ದೇವರು ಬಾಯಿ ಕೊಡಬೇಕು. ನೋಡಿ, ಒಂದು ತಾಲಿ ಅಂದರೆ ಹೆಂಗಿರುತ್ತೆ? ನಮ್ಮಲ್ಲಿ ಆಲ್ಮೋಸ್ಟ್ ಅಲ್ಲಿ ಊಟ ಅಂದರೆ ಹಿಂಗೆ ಇರುತ್ತೆ. ಈಗ ನೋಡಿ, ಗ್ರೇವಿ ಹೆಂಗಿದೆ ನೋಡಿ, ಗ್ರೇವಿ. ಓಕೆ, ಈಗ ಕಟಕ್ ರೊಟ್ಟಿಗೆ ಇದು ನ್ಯಾಚುರಲ್ ಫುಡ್ಡು. ಇದೇನೋ ಸೇಮ್ ನಮ್ಮ ಎಣ್ಬದ್ನಕಾಯಿ ಏನು ಮಾಡ್ತೀವಲ್ಲ ಅದೇ ರುಚಿ ಇದೆ. ಬಟ್ ಇದರಲ್ಲಿ ಹಸೆ ತೊಗರಿದ್ರಿಂದ ನಿಮಗೆ ಹೆಚ್ಚಿನ ಶಕ್ತಿನ ಕೊಡುತ್ತೆ. ತೂಕವಾಗಿ ಕರೆಕ್ಟಾಗಿ ತಿನ್ಕಂತಂದ್ರೆ ಏನು ಆಗೋದಿಲ್ಲ. ಭಯ ಬಿಡಿ, ಭಯ ಇಟ್ಕೋಬೇಕು, ಭಯನ ಸ್ವಲ್ಪ ಬಿಟ್ಟಿರಬೇಕು. ಭಯದಿಂದಲೂ ಬದುಕಬಾರ್ದು, ಬಿಟ್ಟು ಬದುಕಬಾರ್ದು. ತಿಂಡ್ರೆ ನಮ್ಮ ಹಳ್ಳಿ ನಾವು ಯಾರು ಬೇಕಂತೀವಲ್ಲ, ಅಲ್ಲಿ ಫುಡ್ಡನ್ನು ನಾವು ಕರೆಕ್ಟಾಗಿ ತಗೊಂಡೋದಾಗ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇರುತ್ತೆ. ಒಳ್ಳೆ ಆರೋಗ್ಯಕ್ಕಾಗಿ, ಒಳ್ಳೆ ರುಚಿಗಾಗಿ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡಷ್ಟೇ, ದಿ ಸಿದ್ದೂಸ್ ಕಿಚನ್ ಸ್ಪೈಸ್ ಬ್ರಷ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಾಕಷ್ಟು ಶೇರ್ ಮಾಡಿ. ನಿಮ್ಮ ಬಲನೇ ನನ್ನ ಬಲ.